ಬಿಟ್ರೆ ಹಂಗ ಮಕ್ಕೊಂಡ್ಬಿಡ್ತಾಳ, ಆರಾಮಿಲ್ಲ ಅವ್ನು ಕೊಡ್ದೈತೆ ನನಗಂತ ಇದೊಂದು ನ್ಯಾಯ ಬಿಡ್ತತಿ ಈಕಿಗೆ. ಮನೆಯೆಲ್ಲ ಕಸ ಹೊಡಿಯೋದ ನಾಟಕ ನೋಡು. ಆಕೆ ಹೇಳ್ಕೊಡ್ತಾಳೆ, ಈಗ ಮಾಡ್ತಾಳು. ಆ ಗಿರ್ಜಿಗೆ ಎಷ್ಟು ಬಂದಿತ್ತು ನೋಡು. ಹೇಳಿದನು, ನೀನು ಸುಮ್ಮ ರೊಟ್ಟಿ ಮಾಡು, ಆಕೆ ಮಾಡ್ಕೋತಾಳೆ ಹೆಂಗ ಕೆಲಸ ಅಂತ ಹೇಳಿದನು. ಮತ್ತೀಗೆಲ್ಲ ರೊಟ್ಟಿ ಮಾಡಿಟ್ಟ, ಮತ್ತು ಒಗ್ಯಾನ ಹೋಗದ ಎಲ್ಲ ಕೆಲಸ ಮಾಡಿಟ್ಟಾಳ. ಈಗ ಮನೆ ಒಂದು ಕಸ ಹೊಡಿಯಕ್ ಹೇಳಿರ ಇಬ್ರು ಕೂಡಿ ಇದನ್ನ ಮಾಡಿದಂಗೆ ಮಾಡ್ತಾಳ. ಈಕಿ ಇವ್ರ ಮಾವ ಎಲ್ಲ ಸರಿ ಹೋಗಿಬಿಟ್ಟಾರ ನನಗರ. ಹೊಡೆದೆ ಇಲ್ಲ ಮನೆ ಕೆಲಸ, ಇನ್ನ ಹಂಗ ಕುಂತಿದ್ಯಾ? ಹಾ, ಹೊಡ್ಯಾತನ ಅತ್ತೆಮ್ಮ, ಹೊಡ್ಯಾಕತ್ತನ. ಹೊಸನಾಗೆ ಹೊಡಿಬೇಕು ನೋಡು. ಹಂಗ ಕುಂತು ಬಿಟ್ಟಾಳ ಒಟ್ಟ. ಏನಿನ್ನ ಕಡಿಮೆ ಆಗಿಲ್ಲ ನಿನ್ನ ಕಾಲು? ಅದು ಹಂಗೈತು. ಆತು, 4 ದಿನ ಬಂತು ಹೊಳ್ಳಿ. ಅವರು ಅವ್ರ ಮನೆಗೆ ಹೋಗ್ತಾರೇನು? ಇಲ್ಲೇ ಕುಂತ್ರ ರೇಷನ್ ತಂದು ಹಾಕಾರ ಯಾರ ಮನ್ಯಾಗ? ಅವ್ರೇನು ಕುಂತ ಬಿಡ್ತಾರ ತಿನ್ಕೊಂತ. ನಿಮ್ಮ ಏನು ನಿಮ್ಮ ಮಾವನ ಜಗ್ಗಿ ಬರ್ತದ ನೋಡಿ ಇಲ್ಲಿ, ತಂದು ತಂದು ಇಟ್ಟು ಬಿಟ್ಟಾನು. ಕುತ್ಕೊಂಡು ತಿನ್ನಾಕ ಒಂದು 10 ಮಂದಿ ಆಗ್ಬಿಡ್ರಿ. ಕೆಲಸ ಮಾಡ್ತಾಳ ಅಷ್ಟ. ನಿಂಗೆ ಆರಾಮಾಗೈತಲ್ಲ, ನಿನ್ನ ಮ್ಯಾಲೆ ನೀನ ಮಾಡೀನಿ ಕೆಲಸ. ಹ್ಞೂ ಅತ್ತೆಮ್ಮ, ನಾನೇ ಮಾಡ್ತೇನೆ. ಹಾಂ, ಅವ್ರು ಹೋಗ್ಲಿ ಬಿಡು, ನಾನೇನ ಅವ್ರು ಇಲ್ಲೇ ಇರ್ಲಿ ಅಂತ ಅಂದಿಲ್ಲಲ್ಲ ಅತ್ತೆಮ್ಮ. ನನಗ ವಾಪಸ್ ಮಾತಾಡ್ತೀನಿ ಮುಳ ನೀನು. ಎಷ್ಟು ಆಗೈತೇನ, ತಿಂದು ತಿಂದು ತಿಂದ ಮೈ ಉಬ್ಬತ್ತೇನೋ, ಅದಕ್ಕೆ ಮಾಡಕತ್ತಿದಿ. ಅಯ್ಯೋ ಇಲ್ಲ ಅತ್ತೆಮ್ಮ, ಹೋಗ್ಲಿ ಬಿಡಂತ ಹೇಳಿ ನಾನು. ನಾನಾದ್ರೂ ಏನಂದೆ ನಿಮ್ಗೆ? ಕಡಿಮೆ ಆಗೈತೆ ನನ್ಗೆ, ನಾನೇ ಎಲ್ಲ ಕೆಲಸ ಮಾಡ್ಕೋತೇನಂತ. ಕಳಿಸು ಅವ್ರನ್ನ ಅತ್ತೆಮ್ಮ, ಅವ್ರು ಹೋಗ್ತಾನಂದ್ರ ಇವತ್ತ ಕಳಿಸು. ನಾನೇನು ಬೇಡ ಅಂದೇನೇನು? ಇಲ್ಲಲ್ಲ, ನನ್ ಬೇಡ ಅಂದಾರಂಗ ನನ್ನ ಯಾಕೆ ಬೈಯಾಕತ್ತಿ ನೀನು? ನೀನು ಇನ್ನೂ ನಾಟಕ ಮಾಡ್ಕೋತ ಬಿದ್ರ ಮತ್ತೆ ಇನ್ನೂ ಆರಾಮ ಇಲ್ಲ ಅಂತ ಇಲ್ಲೇ ಕುಂದಿರ್ತಾಳು. ಅವ್ರಿಬ್ರು ಇಲ್ಲೇ ಬಂದು ಕೂತ್ಬಿಟ್ಟು ಮಾಡೋರು ಯಾರ? ಆ ನಾಗ್ಯ ಬಂದು ಕೂತಾನ. ಅದು ಉಚನಾಗೆ ಅದ, ಏನು ಕೆಲಸ ಇಲ್ಲ ಬಗಿಸಿಲ್ಲ, ಕುಂತು ಬಿಡ್ತಾನೆ, ಬರೀ ಕುಂತು ಬಿಡ್ತಾನೆ ಫೋನ್ ನೋಡ್ಕೊಂತ. ಏನು ಮಾಡ್ತಾನ ಫೋನ್ಯಾಗ? 24 ತಾಸು ಫೋನ್ಯಾಗ ಇರ್ತಾನೆ. ಓದ್ಕೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಅವ್ರು ಅವು ಇಲ್ಲಿ ಬೈದು ಕಳ್ಸ್ಯಾಳ, ಈಗ ನಾ ಬೈದ್ರ ಮತ್ತು ನನಗ ಅಂತತಿ, ಅಯ್ಯೋ ನಮ್ಮ ಅಕ್ಕ ಸದಿ ಬೈದ್ಲು ಬೈದ್ಲು ಅಂತೇಳಿ. ಅದಕ್ಕೆ ಎಲ್ಲ ಹಾಳಾಗಿ ಹೋಗತ್ತಂತ ಬಿಟ್ಟು ಬಿಟ್ಟೆ ನಾನು. ಕಲಿತ್ರ ಕಲಿತಾವ, ಇಲ್ಲಾಂದ್ರೆ ಹಾಳಾಗಿ ಹೋಗ್ಬಿಡ್ತಾವ ಆ ಕಡೆ. ನಾ ಏನು ಮಾಡಲಿ? ನಂದು ನನಗಾಗೈತಿ, ಗೊತ್ತಲಾರ್ದು ಹೇಳಲಾರ್ದು. ಅಂತಂದ್ರೆ ಇದ್ರದ್ದು ಒಂದು ನನಗೆ. ನಾನು ಒಂದು ಸ್ವಲ್ಪ ಹೊರಗಡೆ ಹೋಗ್ಬರ್ತಾನೆ ಅಂಗಡಿಗೆ. ಆಕೆ ಏನ್ರ ಬಂದ್ಲಂದ್ರ ಹೊಕ್ಕಾನಂದ್ರ ಹೋಗಂತ ಹೇಳ್ಬಿಡು. ಏನು ನಿಮ್ಮ ಅತ್ತೆ ಮೇಲೆ ಹೋಗ್ಯಾಳ ಅಂದ್ರೆ ಅಂಗಡಿಗೆ ಹೋಗ್ಯಾಳು ಅತ್ತ, ಶಾಂತಗಳ ಮನೆಗೆ ಹೋಗಿ ಬರ್ತಾ ಅಂತ ಹೇಳು, ಬರೋದು ಲೇಟ್ ಆಕತ್ತಂತ ಹೇಳು. ಏನು ನಾನು ಸ್ವಲ್ಪ ಲೇಟ್ ಮಾಡಿ ಬರ್ತಾನೆ. ಅತ್ತ ಅಲ್ಲಿ ಅಂಗಡಿಗೆ ಹೋಗಿ ಕಿರಾಣಿ ಕೊಡತಾನ, ರೇಷನ್ ಕೊಡತಾನ ನೋಡ್ತಾನ. ರೇಷನ್ ಕೊಟ್ರ ತಗೋತಾನ, ಇಲ್ಲಾಂದ್ರೆ ಶಾಂತಗಳ ಮನೆಗೆ ಹೋಗಿ ಕಡೆ ಬರ್ತಾನಂತ. ಸರಿ ಅತ್ತೆಮ್ಮ. ಇಲ್ಲ ಅಂದ್ರೆ ಅನ್ನ ಇಲ್ಲಿ ನೋಡಿನ ತಿನ್ನ ಉಳಿತನ ಹಳಸಿತನ ತಂತಂದು ಕೊಡ್ತಾನೆ ನಿನಗಿಲ್ಲ ಅಂದ್ರೆ ಅದನ್ನ ತಿನ್ನಂತೆ.
ಈಗ ಅಡಿಗೆ ಏನು ಮಾಡಬೇಕು ಅತ್ತೆಮ್ಮ? ಮತ್ತ ಎಲ್ಲ ಖಾಲಿ ಆಗೈತೇನೋ, ಅದಕ್ಕೆ ಏನು ಮಾಡಬೇಕು ಅಂತ ಗಿರ್ಜಾವತಿ ಅನ್ನತ್ತಿದ್ಲು. ನೀ ಏನು ಮಾಡಂತ ಹೇಳ್ತಿಲ್ಲ, ಅದನ್ನ ಮಾಡ್ತಾಳಂತ. ನೀ ಹೇಳು, ಆಯ್ತು ಮಾಡಿಟ್ಟ ಹೊಕ್ಕಿರ್ಬೋದು. ಹ್ಞೂ, ಹೇಳ್ತಾನ. ಇನ್ನೇನು ಮತ್ತು ಅನ್ನ ಅದನ್ನ ಇದನ್ನ ಮಾಡಿಬಿಡಣ, ಒಗ್ಗರಣೆ ಕೊಟ್ಟು ಬಿಡೋಣ. ಅದನ್ನ ತಿಂದ ತಿನ್ನ ಅನ್ನ ಸಾರ ಅನ್ನ ಸಾರ ಅನ್ನ ಸಾರ ಬ್ಯಾಸರ ಆಗ್ಬಿಟ್ಟೈತ ಕಡೆ ಒಕ್ಕನ್ನು ಹಂಗಾಗ್ಬಿಟ್ಟೈತೆ ನೋಡು. ಒಗ್ಗರಣೆಯನ್ನ ಮಾಡಣ. ಹ್ಞೂ, ಆಯ್ತು ಅತ್ತೆಮ್ಮ, ಹೇಳ್ತಾನ. ಇದ್ರ ಕಾಲಾಗ ಸಾಕಾಗ್ಬಿಟ್ಟೈತಿ. ಮನ್ಯಾಗ ಏನು ರೀಸನ್ ಇಲ್ಲ, ಏನಿಲ್ಲ. ಇವ ಇವ್ ನೋಡ್ರಿ ಎಲ್ಲಿ ಹೊಕ್ಕಾನು, ಏನಾಗ್ಯಾ ನೋಡ್ರಿ, ತಿನ್ನೋದು ಬೀಳೋದು ತಿನ್ನೋದು ಬೀಳೋದು. ಏನಾಗ್ಯಾ ನಾಗ್ಯಾ ನಾಗ್ಯಾ ಏನಾಗೋ ಬಾಯ್ಲೆ.
ಮತ್ತೆ ಎದಕ್ಕೆ ಕರಿಯಕತ್ತಾಳು ಅಂತ ಬರೀ ಒಂದ ಸಮನ ಚೀರಿ ಚೀರತಾಳಲ್ಲ, ತಡಿ ಯಾಕಂತ ಕೇಳೋನು. ಅಕ್ಕ ಬಂದ್ ತಡಿ, ಇಲ್ಲೇ ಹೊರಗಿತ್ತು ಬಂದ್ ತಡಿ. ಐ, ನನ್ನ ಹುಡುಗಿನೇ ಇಲ್ಲೇ ಇದ್ದಾಳಲ್ಲ. ಅಲ್ಲಲ್ಲಲ್ಲ, ಆರಾಮಾಗಿ ನಿಂತಾ ಬಿಡಂಗಾರ. ಯಾಕೆ ಪ್ರೀತಿ, ಯಾಕೆ ಡಲ್ ಆಗಿದಿ? ಏನಾಯ್ತು? ಏನ್ರ ಅಂದ್ಲನ ಅಕ್ಕ? ಹ್ಞೂ, ಆಕಿ ಬಾಯಿ ಎಲ್ಲಿ ಸುಮ್ಮನೆ ಇರ್ತೈತಿ, ಅಂದಿರ್ತಾಳ, ಅದಕ್ಕೆ ಹಿಂಗತಿ.
ಇಲ್ಲಿ ಕರ್ದಾಕಿನ ಮಾತಾಡೋದು ಅಕ್ಕಿ ಜೊತೆ. ಹಾ, ಅವಾಗಿಂದ ಒಂದ ಸಮನ ಒತ್ತರಿ ಒದರಾತನ. ಕೇಳಿ ಕಿವಿ ಅದು ಕೇಳಿಸ್ತಾವ ಇಲ್ಲ ನೀನು? ಹಾ, ಅಲ್ಲಲ್ಲ, ಬರೀ ಫೋನ ನೋಡ್ತಿರ್ತೀವಿ ನೀನು. ಒಂದ್ ಏಟ ತಲೆಯಾಗ ಬುದ್ಧಿದು ಐತನ? ಹಾ, ಓದ್ಕೊಳಕದು ಬರ್ತತೆ ಇಲ್ಲ? ನಿಮ್ಮವ್ವ ಅಲ್ಲಿಂದ ಇಲ್ಲಿಗೆ ಎದೆ ಕಳ್ಸ್ಯಾಳ ನಿನ್ನ, ಓದ್ಕೊಲ್ಲಿ ಅಂತ ಕಳ್ಸ್ಯಾಳ. ನೀ ನೋಡ್ರಿ ಫೋನ ತಿರುಗುದು, ತಿನ್ನೋದು, ಹೇಳುದು, ಬೀಳುದು. ಇವ್ನ್ ಬಿಟ್ರೆ ಏನ್ ಮಾಡ್ತಿ ಹೇಳಿ ನೀ ನನ್ನ ಪ್ರಶ್ನೆಕ. ಹಾ, ಒಂದೇನಾರ ಬುಕ್ ಹಿಡ್ದಿತ್ತ? ಇವೇನ ಓದ್ಕೋತಾವ, ಆ ಶಿವ ಓದ್ಕೋತಾನ. ನಿಂಗೇನ್ ದಾಡಿ ಐತಿ? ಹಾ, ಓದ್ಕೊಳಕದು ಬರ್ತತೆ ಇಲ್ಲ ನಿನಗ?
ಅದು ಅದು ಯಕ್ಕ, ಓದ್ಕೋತೇನ್ ಬಿ. ಫೋನ್ಯಾಗ ಇರ್ತಾವ, ಓದ್ಕೋ ನೋಡ್ಸ್ಕೊಳಿಲ್ಲ. ಫೋನ್ಯಾಗ ಓದಿರ್ತಾನ ನಾನು. ಹ್ಞೂ, ನಿನಗೆ ಎಲ್ಲಿ ಗೊತ್ತಾಗಬೇಕು? ನಿಂಗೇನು ಫೋನ್ಯಾಗ ಏನು ತಿಳಿತಿರ್ತಾನ? ಅದನ್ನ ಫೋನ್ಯಾಗ ಓದ್ಕೊಂತ ಕುಂತಿರ್ತಾನವ ನಾನು. ನೀನು ಅದನ್ನ ಏನು ತಪ್ಪಾಗಿ ತಿಳ್ಕೊಂಬಿಟ್ಟಿಯಾ?
ಇಲ್ಲಿ ನಮ್ಮ ಮನ್ಯಾಗ ಅದಿ ಅಂದ್ಮೇಲೆ ಚಂದಾಗ ಮಾರ್ಕಸ್ ತೆಗಿಬೇಕು ನೀನು. ಏನಾರ ಈ ಸರಿ ಮಾರ್ಕಸ್ ಏನಾರ ತೆಗಿಲಿಲ್ಲ, ಈ ಸರಿ ನೀ ಏನಾರ ಫೇಲ್ ಆದೆ ಅಂತ ಅನ್ಕೋ ನೀನು. ಆಮೇಲೆ ನೋಡಿ ನೀನು ಏನು ಮಾಡ್ತಾನ ಅಂತ ಹೇಳಿ. ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತಾನೆ ನೀನು. ಶಿವ ಎಲ್ಲಿ ಹೋದವ? ಅವ ಓದೋದಿಲ್ಲ ಏನಿಲ್ಲ, ಅದು ನೀ ಓದೋದಿಲ್ಲ. ಅವ ಏನು ಮಾಡ್ತಾನೋ, ಬುಕ್ ಹಿಡ್ಕೊಂಡು ಕೂತಿರ್ತಾನು. ಯಾಕಡೆ ಇರ್ತೈತೆ ತಲಿ, ಯಾಕಡೆ ದ್ಯಾಸ ಇರ್ತೈತೋ. ಕರೆದ್ರ ಹಾ ಹ್ಞೂ ಅನ್ನೋ ಹಂಗೂ ಇಲ್ಲ. ದಂಗ್ ದಿಂಗ್ ಬಡ್ದಂಗೆ ಕುಂತ್ ಕುಂತ್ ಕುಂತು ಬಿಡ್ತಾನ ನೋಡ ಅವನ. ಯಾಕೆ ಶಿವ ಅಷ್ಟ ಅಂತ ಬರೀ ಎಲ್ಲಾರನ್ನೂ ಬೈಯಾಕ್ತಿ? ಏನಾತ್ವಾ? ಹಾ, ಏನ ನಿನ್ನ ಗಿಚ್ಚಿ ಓದ್ಕೋತಾನಂತಾವ, ಓದ್ಕೋದ ಇಲ್ಲ ಇವ ಹಾಳಾತು. ಮತ್ತ ಇಲ್ಲಿ ಬಂದ್ ಕಲ್ಯಾಕ ಬಂದಿರ್ತಾವ. ಮತ್ತ ಅವ್ರ ಮನ್ಯಾನವ್ರ ಏನಂತಾರು, ಇವ್ರೇನ ಕೆಲ್ಸಕ್ಕೆ ಹಚ್ಬಿಟ್ಟಾರನ ಅಂತ ನನಗೆ ಅನ್ನೋಲ್ಲನ. ಒಂದು ಕೆಲಸ ಮಾಡಲ್ಲ, ಬಗಸಿ ಮಾಡಲ್ಲ, ಮತ್ತೆ ಓದ್ಕೊಳಕೇನ್ ಬ್ಯಾಡ ಇವಂಗ? ಓದ್ಕೋಬೇಕು. ಅದನ್ನ ಬಿಟ್ಟು ಬರೀ ಫೋನ ನೋಡ್ತಾನ. ಮತ್ತ ಅಂದ್ರ ಈಗ ಫೋನ್ ಯಾವ ಓದ್ಕೋದಿರ್ತಾನ ನನಗೆ ಹೇಳ್ತಾನ ಮತ್ತೆ. ಏನು ಜಳಕ ಮಾಡಿ ಬಂದಿನಿ ಈಗ? ಹ್ಞೂ, ಈ ಜಳಕ ಮಾಡಿ ಬಂದ. ಅವಾಗಿಂದ ಮಾಡ್ಬೇಕನ್ನೇ, ಹೊರಗೆ ಮಳಿ ಎತ್ತಿತ್ಲ, ಹಂಗ ಕುತ್ಕೊಂಡ ಒಗ್ಯಾನ ಹೋಗಿದ್ನಿ. ಒಗ್ಯಾನ ಹೋಗಿದ್ ಕಾಸ ಜಳಕ ಮಾಡಿ ಬಂದ್ ನೋಡು. ನೀ ಎಲ್ಲಿ ಹೊಂಟನತ್ತಿದ್ಲ ಪ್ರೀತಿ ಮುಂದೆ, ಮತ್ತೆ ಇನ್ನ ಎಲ್ಲೇ ಅದಿ? ಆಯ್ಕಿನ ಅಂದ್ರ ನಾ ಅಂದಿದ್ದು ಮಾಡಿದ್ದು ಎಲ್ಲ ಆಕೆ ಕೇಳಿಸೈತ ಹಂಗಾರ? ನಮ್ಮ ಮನೆಗೆ ಅದು ಕಳ್ಸಾಕಿನ ಅಂತ ಅಂತಿದ್ದು ಕೇಳಿಸಿರ್ಬೇಕು ಹಂಗಾರ. ಅಯ್ಯಯ್ಯಯ್ಯ, ಏನು ಮಾಡೋದು ಈಗ?
ಅಲ್ಲ, ನಿನಗೆ ಯಾವಾಗ ಕೇಳಿಸ್ತಾನ ಪ್ರೀತಿ ಮುಂದೆ ಹೇಳೋದು? ಅಂತ ಪರಿ ಒದರಾತಿದ್ದಿಲ್ಲೇವ? ನಾನೇನು ಬೇರೆ ಊರು ಹೋಗಿದ್ದೇನ ಬಟ್ಟೆ ಒಗ್ಯಾಕ? ಇಲ್ಲಿ ಅಲ್ಲ, ಹಿತ್ತಲಾಗ ಒಗ್ಯಾಕತ್ತಿದ್ದಿ ಬಾವಿ ಅಂತಕ. ನೀ ಅಂತ ಪರಿ ಒದರಾತಿದ್ದಿ ಮತ್ತೆ ಕೇಳಿಸ್ತು ನನಗೆ. ಹ್ಞೂ, ಇವತ್ತು ನಾವು ಹೊಕ್ಕ ಊರಿಗೆ, ನಮ್ಮ ಮನೆಗೆ. ಎಲ್ಲಿ ಸುಮ್ಮನೆ ಬಂದ 4 ದಿನ ಆತು. ಹೆಂಗ ಪ್ರೀತಿನೂ ಆರಾಮಾಗ್ಯಾಳ. ಬಡ ಬಡ ಅಡಿಗೆ ಮಾಡ್ತಾನ, ಉಣ್ರಿ. ನಾ ಮನೆಗೆ ಹೋಗಿ ಮಾಡ್ಕೋತಾನಂತ. ಹ್ಞೂ, ಎಲ್ಲಿವಾ ನೀವು ಮೊದ್ಲ ನಿಮ್ಮ ಮನ್ಯಾಗ ಏನು ಇರಂಗಿಲ್ಲ. ಎಲ್ಲಿ ಸುಮ್ಮನೆ ನಮಗೆ ಅದನ್ನ ತಿಂದು ತಿಂದ ಬ್ಯಾಸರ ಆಗೈತಿ. ಒಗ್ಗರಣೆ ಅನ್ನಂದಿಲ್ಲ, ಮಾಡಿ ಇಡ್ತಾನ ತಗೋ. ಮಾಡಿಟ್ಟು ಕಾಸ ನಾನು ಹೊಕ್ಕನಂತ. ನಮ್ಮ ಮನ್ಯಾಗ ಕೆಲಸಗಳು ಭಾಳ ಅದಾವ. 4 ದಿನ ಆತು ಮನಿ ನನ್ನ ನೋಡ್ರೆ ಪಾಪ ಶಿವಪ್ಪಗ ನೋಡ್ಕೊನೆ, ಶಿವಪ್ಪ ನೋಡ್ಕೊಳತಾನ ಮತ್ತೆ. ಹ್ಞೂ, ಈಗ 4 ದಿನ ಮನಿ ಎಲ್ಲ ಧೂಳು ದುಪ್ಪಡಿಸಿರ್ತೈತಿ. ಅದ್ರ ಮಳಿನ ಸೋರಿ ಏನಾಗೈತೋ ಏನೋ ಯಾರಿಗೆ ಗೊತ್ತ. ಮೊದ್ಲು ಹಂಚಿನ ಮೈಗಳು ಬ್ಯಾರಿವ. ಅದಕ್ಕೆ ಹೊಕ್ಕು ನಾವು ಇವತ್ತು. ಇದ್ರ ಮುಂದೆ ಅನ್ನಿ ಇದು ಮಳ್ಳಿ ಹಂಗೆ ನಿಂತು ಬಿಟ್ಟೈತಿ. ನನಗೆ ಈಗ ಏನು ಮಾತಾಡ್ಬೇಕಂತ ಗೊತ್ತಾಗತ್ತೆ ನೋಡು. ಛೇ, ಇರ್ಲಿ ಕೀರ್ತಿ, ಇವತ್ತೊಂದಿನ ಇರು, ನಾಳೆ ಬೆಳಿಗ್ಗೆ ಹೋಗಂತೆ. ಹ್ಞೂ, ಈಗ ಹೋಗಿ ಏನು ಮಾಡಕೈತಿ? ಏನು ಇಷ್ಟು ದಿನ ಅದಿ ಅಂತ ಇವತ್ತು ಸಂಜೆ ಮಟ ಇರು. ನಾಳೆ ಬೆಳಿಗ್ಗೆ ಮಟ, ನಾಳೆ ಬೆಳಿಗ್ಗೆ ಎದ್ದಾಕೆ ಅಂದ್ರೆ ಹೋಗ್ಬೇಕಾರ. ಹಿಂಗೇನ ಬ್ಯಾಡ ಅನ್ನೋದಿಲ್ಲ. ಅಕ್ಕಿ ಮುಂದೆ ನೋಡಿದ್ರೆ ಬೈದಂಗ ಮಾಡ್ತಾಳ, ಈಗ ನನ್ನ ಮುಂದೆ ನೋಡ್ರೆ ಈರಂತೆ ನಾಟಕ ಮಾಡ್ತಾಳ. ಎಷ್ಟಾರ ನಾಟಕ ಮಾಡ್ತಾಳ ಆಕಿ. ನನ್ನ ಚಿಗು ಅದಾಳದಾಳು, ಭಾಳ ಇದದಾಳ. ಹ್ಞೂ, ಬೇಡ ಚಿಗು, ಎಲ್ಲಿ ಸುಮ್ಮನೆ ಮತ್ತೆ ಬೆಳಿಗ್ಗೆ ಹೋಗುದ, ಮತ್ತೆ ಇಲ್ಲೆಲ್ಲ ಮಾಡ ಅಲ್ಲೆಲ್ಲ ಮಾಡ, ಲೇಟ್ ಆಕತಿ. ಬ್ಯಾಡ ಬ್ಯಾಡ ತಗೋ. ಈಗ ಹೆಂಗೋ ಚಿತ್ರಾನ್ನ ಮಾಡಂತ ಹೇಳಿದಿಲ್ಲ, ಒಗ್ಗರ್ಣೆನ ಮಾಡ್ತೇನೆ. ಅನ್ನ ಆಟ್ ಒಗ್ಗರ್ಣೆ ಕೊಟ್ಟು ನಾನು ಹೊಕ್ಕನಂತ. ಸ್ವಲ್ಪ ಅನ್ನ ಅನ್ನ ಐತಿ, ಅನ್ನ ಸ್ವಲ್ಪ ಚುಮ್ಮರಿ ಕೊಟ್ಟಿರ್ತೇನೆ ನೋಡು, ಅವನ ತಿನ್ರಿ. ನಾವೇನು ತಿನ್ನೋದಿಲ್ಲ ತಗೋ, ನೀವು ಒಟ್ಟ ತಿನ್ರಿ, ನಿಮ್ಗಟ್ಟೆ ಮಾಡಿರ್ತೀನಿ, ನಿಮ್ಗೆ ಅಷ್ಟ ಆಕತ್ತ. ನಾನು ಮನೆಗೆ ಹೋಗಿ ಮಾಡ್ಕೋತೀನಂತ. ಹ್ಞೂ, ಪಾಪ ಅತ್ತಿಗೆ ಕೇಳಿಸಿತೇನೋ, ಅತ್ತಿಗೆ ಕೇಳಿಸೋ ಹಂಗ ಅಂದಾಳ ಅತ್ತೆಮ್ಮ. ಈಗ ಮತ್ತೆ ಈರಂತೆ ಸುಳ್ಳ ಹೇಳ್ತಾಳ. ಪಾಪ ಅತ್ತಿ ಏನು ಅನ್ಕೊಂಡ್ಲೋ ಏನೋ, ಎಷ್ಟು ಬೇಜಾರು ಮಾಡ್ಕೊಂಡ್ಲೋ ಏನೋ. ಇವ್ರ ಮನ್ಯಾಗ ಎಷ್ಟು ಕೆಲಸ ಮಾಡಿದ್ರು ಅಷ್ಟೇ ಅಂತ ಅಂತಿರ್ಬೇಕು. ಪಾಪ ಅತ್ತಿ ನೋಡಿದ್ರ ಬೇಜಾರಾಗತ್ತೈತಿ. ಆದರೂ ಎಷ್ಟು ಒಳ್ಳೆ ಮನ್ಸು ಅತ್ತಿದು. ಪಾಪ ನನಗೆ ಆಕೆ ನೋಡಿದ್ರೆ ಜೀವ ಮರಗಾತೈತಿ. ಅಂದ್ರೆ ಶಶಿನೂ ಹೋಗ್ತಾನೆ ಇವತ್ತು. ಅವನ ಶಿವನ್ ಆಟ ಆಡಿಸ್ತಿದ್ದ ಪಾಪ. ಈಗ ಅವನ ಯಾರು ಆಟ ಆಡಿಸ್ತಾರ? ಇನ್ನು ಮುಂದೆ ಮತ್ತೆ ನಾನು ಆಟ ಆಡಿಸ್ಬೇಕು, ನಾನೇ ಎಲ್ಲ ಕೆಲಸ ಮಾಡ್ಕೋಬೇಕು. ಪಾಪ ಅವನೊಬ್ನೇ ಆಗ್ತಾನ ಆಟ ಆಡಾಕ.
ಅಯ್ಯೋ ಇರ್ರಿ, ಇವತ್ತೊಂದಿನ, ನಾಳೆ ಹೋದ್ರೆ ಅಲ್ರಿ. ಇಷ್ಟು ದಿನ ಆದ್ರಂತ ಇವತ್ತೊಂದಿನ ಇದ್ರಿ ನಾವು ಏನಾಕತಿ? ಇವತ್ತೊಂದಿನ ಆಯ್ತಾ, ನಾಳೆ ಹೋಗ್ರಿ.
ಏ ಇಲ್ಲಪ್ಪ, ಹೊಕ್ಕನಂತ. ಎಲ್ಲಿ ಮತ್ತೆ ನಾಳೆ ಹೋಗುದು, ನಾಳೆ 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 ಅನ್ಕೊಂತ ಹಂಗೆ ಇರೋದಾಕತೆ. ಪ್ರೀತಿ ಆರಾಮ ಅಲ್ಲಲ್ಲ, ನನಗಷ್ಟ ಸಾಕು. ಆಕೆ ಆರಾಮಾಗೋದು ಬೇಕಾಗಿತ್ತ, ಆರಾಮಾಗ್ಯಾಳಲ್ಲ, ಆಯ್ತು ಇನ್ನೇನು ಮತ್ತೆ. ಅದಕ್ಕೆ ರಾತ್ರಿ ಟೈಮ್ದಟ್ ಮಾಡಿಟ್ಟ ಹೋಗ್ಬಿಡ್ತೀನಂತ. ಹ್ಞೂ ಸರಿ ಆಯ್ತು ತಗೋ ಹಂಗಾರ, ನಾನು ಹೋಗಿ ಬರ್ತೇನೆ ಹಂಗಾರ. ಹ್ಞೂ, ನೀ ಹೋಗಿ ಬಾರ. ನೀ ಅಕಸ್ಮಾತ್ ಬರೋದು ಲೇಟ್ ಆಗ್ತದ, ನಾ ಹೋಗಿರ್ತೇನೆ ನೋಡು.
ಹ್ಞೂ, ಸರಿ ಸರಿ, ಆಯ್ತು ಅತ್ತಿ. ಹಾಂ ಪ್ರೀತಿ, ಹೇಳು, ಏನಾಯ್ತವ? ಅತ್ತಿ, ಹಂಗಾರ ಇವತ್ತು ನೀನು ಶಶಿ ಹೊಕ್ಕೀರಿ? ಹ್ಞೂ ಮತ್ತು ಪ್ರೀತಿ, ನಮ್ಮ ಮನೆಗೆ ನಾವು ಹೋಗಬೇಕಲ್ವಾ? ಎಷ್ಟು ದಿನ ಅಂತ ಇರೋಕತ್ತಿ ಇನ್ನೊಬ್ಬರ ಮನ್ಯಾಗ? ಹಾಂ, ನಿನಗೆ ಬೇಕಂದಾಗ ನಮ್ಮ ಮನೆಗೆ ಬಾ ಏನ. ಇಲ್ಲ ಅಂದ್ರೆ ಆಕಿ ಹೇಳ್ಬೇಕಂತ ನೋಡಿದೆ, 2 ದಿನ ಕರ್ಕೊಂಡು ಹೋಗ್ತಾನಂತೇಳಿ ಆಕೆ ಅನ್ನತ್ತಿದ್ಲಲ್ಲಿವ ನಿನ್ನ ಮುಂದೆ. ನನಗದು ಕೇಳಿಸ್ತು, ಚಿಗೋ ಅನ್ನೋದೆಲ್ಲ ಕೇಳಿಸ್ತು ನನಗೆ. ಅದಕ್ಕೆ ಅದನ್ನ ಅರ್ಥ ಮಾಡ್ಕೊಂಡ ಇನ್ನಿಲ್ಲೆಲ್ಲೂ ಸರಿ ಇಲ್ಲ ಅಂತೇಳಿ ನಾನೇ ಹೊಂಟೆ. ನೀನು ಕರ್ಕೊಂಡು ಹೋಗ್ಬೇಕನ್ನೇ, ಮತ್ತೆ ಕೆಲಸ ಮಾಡಕ್ ಬೇಕಲ್ಲ, ಅದಕ್ಕೆ ಎಲ್ಲಿ ಬಿಡಂತೆ ಸುಮ್ಮನೆ ಆದ್ನಿ. ನಾನೇ 2 ದಿನ ಬಿಟ್ಟು ಬಂದೆ ನೀನು ಕರ್ಕೊಂಡು ಹೋಗ್ಕನಂತೆ. ಇಲ್ಲೇ ಅಲ್ಲಿವ ನಮ್ಮ ಮನೆ, ನಿನಗೆ ಬರ್ಬೇಕು ಅನ್ಸಿದಾಗೆಲ್ಲ ಬಾ. ಹಾಂ, ಆದ್ರೆ ನನಗೆ ಇಲ್ಲಿ ಬರಕ್ ಆಗಲ್ವಾ, ಹಂಗ ಬಂದು ಹೋಗೋದು ಚಲೋ ಅದ. ಈಕೆ ಮನ್ಯಾಗ ಬಂದು 2 ದಿನ ಉಳ್ದನು ಉಳ್ದನು ಎಂತ ಮಾತೆಲ್ಲ ಆಡ್ತಾವಣ. ನಾವೇನೇನು ತಾಬಾನ್ಗಟ್ಲೆ ತಿಂದವನ ಪ್ರೀತಿ, ತಿನ್ನೋದ ಇಷ್ಟಿಷ್ಟು ನಾವು ಅಂತದ್ರಾಗ ಹಿಂಗೆಲ್ಲ ಅಂತಾಳಿಕೆ. ನಾವ ಎಲ್ಲ ಖಾಲಿ ಮಾಡಿದಾರಂಗ. ಇವ ಬ್ಯಾಡವ, ನಮ್ಮ ಮನ್ಯಾಗ ಐತಿ, ಮಾಡ್ಕೊಂಡು ತಿನ್ನೋ ಅಷ್ಟೆಲ್ಲ ಶಕ್ತಿ ಐತಿ ನಮಗೂ. ಹ್ಞೂ, ಇಲ್ಲಿ ತಿಂದು ಅನಿಸ್ಕೊಳ್ಳೋದು ಯಾಕ? ಅದಕ್ಕೆ ಬ್ಯಾಡ ಬ್ಯಾಡ, ನಾವು ಹೊಕ್ಕವಂತ. ಏನು ನಾ ಎಷ್ಟೆಲ್ಲ ಮಾಡೇನ, ಮಾಡಿದ್ದನ್ನೆಲ್ಲ ನೋಡ್ದೆ ಇಲ್ಲಿವ ನಿಮ್ಮ ಅತ್ತೆಮ್ಮ. ಆಕೆ ಚಿಗೋ ಹಂಗನ ಆಕೆ ಏನು ಮಾಡಲಿ, ನಮ್ದು ಹಣೆ ಬರ ಸರಿ ಇಲ್ಲ, ಎಷ್ಟು ಮಾಡಿರ್ಸು ಅನಿಸ್ಕೊಳ್ಳೋದು ತಪ್ಪಂಗಿಲ್ಲ. ನಮ್ಮ ಅತ್ತಿದ್ದಾಗೂ ಹಂಗ ನಾನು ಎಷ್ಟು ಮಾಡ್ರು ಅನ್ನೋದು ಬಿಡ್ತಿರ್ತೀನ ಇಲ್ಲ, ಮಾಡೋದು ಅನಿಸ್ಕೊಳ್ಳೋದು ನಮ್ದಿದ ಹಣೆ ಬರ, ಏನು ಮಾಡೋಕ್ಕಾಕತಿ? ಸರಿ ಸರಿ ತಗೋ, ಒಂದಿಟ ಅನ್ನ ಒಗ್ಗರಣೆ ಕೊಟ್ಟ ಸ್ವಲ್ಪ ಚುಮ್ಮರಿದ ಅವನಟ್ಟು ಒಗ್ಗರಣೆ ಕೊಟ್ಟಿರ್ತಾನ, ನೀನು ಏನು ಬೇಕಾದನ್ನ ಹಾಕೊಂಡ ತಿನ್ರಂತ. ಹಾಂ, ನಾನು ಮನೆಗೆ ಹೋಗಿ ಸ್ವಲ್ಪ ಏನಾರ ಮಾಡ್ಕೋತಾನ ಅಡಿಗೆ, ಪಲಾವ್ ಗಿಲಾವ್. ಶಶಿ ಯಾಕೋ ಇಲ್ಲಿ ಅನ್ನ ಸಾರ ಉಂಡು ಉಂಡ ಸಾಕಾಗೈತಂತ, ಒಂದಿಟ್ಟು ಪಲಾವ್ ಮಾಡ್ಬೇ ಅನ್ನತ್ತಿದ್ದ. ಮತ್ತೆ ಇಲ್ಲಿ ಮಾಡಿರ ಆಕಿ ಕೈಪಲ್ಯ ಇಲ್ವಾ, ಅದಕ್ಕೆ ಅಲ್ಲೇ ನಮ್ಮ ಮನೆಗೆ ಹೋಗಿ ಮಾಡ್ತಾನೆ, ಹೋಗ್ಬೇಕಾರ ತೊಗೊಂಡು ಹೋಗಿ ಮಾಡ್ತಾನಂತ. ಏನವ ನಿಂಗೆ ಬೇಕಾರ ನೀ ಬರ್ತಿಲ್ಲ, ಅವತ್ತು ನಿಂಗೂ ಮಾಡ್ಕೊಡ್ತಂತು.
ಅಯ್ಯೋ, ನಮ್ಮ ಅಕ್ಕ ಹಂಗ ತಗೋರಿ, ಆಕಿ ಆಕಿ ಬಾಯಿ ಹಂಗ ನನ್ನ ಆಕಿ ಮಾತಾಡ್ದ ಹಿಂದೆ ಮುಂದೆ ನೋಡ್ದ ಮಾತಾಡ್ಬಿಡ್ತಾಳ. ಹಂಗ್ಯಾಕೆ ಅನ್ಕೋತೀರಿ ನೀವು? ಏನ್ ಅನ್ಕೋಕ್ ಹೋಗ್ಬೇಡ ತಗೋರಿ.
ಯಾಕೆ ನಾಗು, ಸ್ವಲ್ಪ ನೀರು ಕಾದ ನೋಡು, ಜಳಕ ಮಾಡೋಗ. ನಾ ಬಂದಾಗಿಂದ ಇದ ಅಂಗಿನ ಐತಿ ನಿಂದ, ಯಾಕೆ ಬೇರೆ ಅಂಗಿದು ತಂದಿಯೇ ಇಲ್ಲ? ತಂದ್ರ ಹಾಕೊಂಡ ಜಳಕ ಮಾಡಿ ಬರೋಗ. ಹ್ಞೂ, ಅಂಗಿ ಮಳ್ಯಾ ತೋದ ನಾರಾತಂತಾರ ಕುಮಸ್ ಕುಮಸ್ ಏನ.
ಅಯ್ಯೋ ಹೌದನ, ನಾ ಹಾರಾಕತ್ತ ನನಂಗಾರ ನಾನು. ಅಯ್ಯೋ, ಹಂಗ ಹೋಗಿ ಪ್ರೀತಿ ಮುಂದೆ ನಿಂತ್ನಿ, ಅದಕ್ಕೆ ಆಕಿ ಮೂಗು ಮುಚ್ಕೊಳತ್ತಿದ್ಲೇನೋ ಆಗಳಿ. ಚಿ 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 ಚಿ. ಇಲ್ರಿ, ಮಾಡ್ತಾನ್ರದ ಈಗ ಹೋಗಿ. ಅವಾಗ ಮಾಡ್ಬೇಕಂದ್ರೆ ಮತ್ತೆ ನೀವು ಅತ್ತಿ ಕರ್ದಳ್ರಿ, ಆಕಿ ನಮ್ಮ ಅಕ್ಕ ಕರ್ದಳ್ರಿ, ಅದಕ್ಕೆ ಬನ್ರಿದ. ಹ್ಞೂ ಆಯ್ತು, ಈಗ ಮಾಡ್ತಾನ್ರದ. ಆ ಮಳ್ಯಾಗ ಹೋಗಿದ್ನಲ್ರಿ, ತೋರ್ಸ್ಕೊಂಬಂದ್ ಹಂಗ ನಾರತಾರ್ದ.
ಹ್ಞೂ ಹ್ಞೂ, ಸರಿ ಸರಿ.
ಪ್ರೀತಿ, ಆರಾಮಾಗೈತಿ ಈಗ? ಹೆಂಗತಿ?
ಅಲ್ಲ ಮಾಮ, ನಿಂಗೆ ನಾನು ಅವತ್ತ ಹೇಳೇನು ಮುಟ್ಟಿ ಮಾತಾಡ್ಸ್ಬೇಡ ಅಂತ, ಮತ್ತೆ ಮುಟ್ಟಿ ಮಾತಾಡ್ಸ್ತೀಯಲ್ಲ ನೀನು. ಪರವಾಗಿಲ್ಲ ಬಿಡು, ಮತ್ತೆ ಹಂಗದ ಅಂದ್ಮೇಲೆ ಮತ್ತೆ ಏನು ಮಾಡೋಕ್ಕಾಕತಿ? ಹ್ಞೂ ಮಾಮ, ಆರಾಮದೇನಿ. ಹ್ಞೂ, ಯಾಕೋ ಸ್ವಲ್ಪ ನುಸಾತತಿ ಕಾಲ. ಹ್ಞೂ.
ಹ್ಞೂ, ಹಿಡ್ಕೊಂಡ್ರೆ ಸುಮ್ಮಾಗ್ಯಾಳ ಅಂದ್ರೆ ಆಕಿಗೂ ಈಗ ನನ್ನ ಮ್ಯಾಲ ಪ್ರೀತಿ ಬಂದಂಗ ಐತಿ. ವಾಸನಿ ಬದಲಾತನಂತೆ ಆ ಕಡೆ ಮಕ ತಿರುಗಿಸಿ ಏನ? ಅಲ್ಲಲ್ಲಲ್ಲ ಕಳ್ಳಿ, ಇಷ್ಟು ದಿನ ಆಸೆ ಇದ್ರು ನನ್ನ ಮುಂದೆ ತೋರಿಸ್ಕೊಂಡೇ ಇಲ್ಲ ನೋಡು. ಅಂದ್ರ ಈಗೀಗ ನನ್ನ ಮ್ಯಾಲ ಪ್ರೀತಿ ಹುಟ್ಟತತಿ ಆಕಿಗೆ. ಇನ್ ಮ್ಯಾಲ ಆಕಿಗೆ ಜ್ಯೋತಿ ಜಾಸ್ತಿ ಇರ್ಬೇಕು. ನಾನು ಎಷ್ಟು ದಿನ ಜಾಸ್ತಿ ಇರ್ತಾನೋ ಅಷ್ಟಕ್ಕಿಗೆ ನನ್ನ ಮ್ಯಾಲ ಪ್ರೀತಿ ಬರ್ತತಿ. ಹ್ಮ್.
ಇವನು ಯಾವ ರೀತಿ ಮುಟ್ತಾನಂತ ಗೊತ್ತಾಗವಲ್ತು ನನಗೆ. ಚಲೋ ರೀತಿಲಿ ಮುಟ್ತಾನೋ ಕೆಟ್ಟ ರೀತಿಲಿ ಮುಟ್ತಾನೋ ಅಂತ ಹೇಳಿ. ಆದ್ರೂ ಮನೆ ನಾವು ಅಲ್ಲ, ಮತ್ತಿನ್ನೇನು ಮಾಡೋಕ್ಕಾಗಲ್ಲ. ಏನಾದರೂ ಅಂದ್ರೆ ಮತ್ತೆ ಅತ್ತೆಮ್ಮ ಸುಮ್ಮನೆ ಬೈತಾಳು. ಮೊದ್ಲು ಅವ್ರು ಬೇರೆ ತಮ್ಮನ, ಅದಕ್ಕೆ ಎಲ್ಲಿ ಬರೀ ಅದಕ್ಕೆ ಸುಮ್ಮನೆ ಅದೀನಿ. ಇವನೇನು ಅನ್ಕೋತಾನೋ ಏನೋ. ಮಾಮ, ಹೋಗಿ ಸ್ನಾನ ಮಾಡಾಗು, ನೀರು ಕಾದಾವಂತಲ್ಲ, ಹೋಗಿ ಸ್ನಾನ ಮಾಡ್ಬಾ. ನಂದು ಯಾಕೋ ಸ್ವಲ್ಪ ನಿಂತು ನಿಂತ ಕಾಲು ನಸಾಗದೆ, ಸ್ವಲ್ಪ ಹೊತ್ತು ಹೋಗಿ ಮಲ್ಕೋತಾನಂತ.
ಹ್ಞೂ ಸರಿ ಸರಿ, ಹೋಗಿ ಸ್ನಾನ ಮಾಡಿ ಬರ್ತಂತ. ಹೋಗಿ ಮಲ್ಕೋ ಹಂಗಾರೆ ನೀನು ಕಾಲು ಸಾಕತ್ರ. ಮತ್ತೆ ಸುಮ್ಮನೆ ಯಾಕೆ ನಿಂದಿರ್ತೀವಿ? ಮತ್ತೆ ಹಿಂದಾಗಡೆ ಜಾಸ್ತಿ ನೋವಾಕತ್ತೆ, ಸರಿನಾ? ಆಯ್ತು, ನಾನು ಹೋಗಿ ಸ್ನಾನ ಮಾಡ್ಬರ್ತೇನೆ.
ಯಾಕೋ ಮನ್ಸಿಗೆ ತುಂಬಾನೇ ಬೇಜಾರಾಗತ್ತೈತಿ. ಅತ್ತೆಮ್ಮ ಅಂದಿರೋದನ್ನ ಅತ್ತೆ ಕೇಳಿಸ್ಕೊಂಡ್ರು. ಅತ್ತೆ ಕೇಳಿಸ್ಕೊಂಡು ಅವ್ರ ಮುಂದೆ ಹೋಗ್ತೀನಿ ಅಂತ ಹೇಳಿದ್ರು. ಪಾಪ ಅತ್ತೆ ಎಷ್ಟೆಲ್ಲ ಕೆಲಸ ಮಾಡ್ತಿದ್ರು, ನನಗೇನು ಕೆಲಸ ಹಸ್ತಿರ್ಲಿಲ್ಲ. ಇವಾಗ ಅವ್ರು ಹೋದ್ಮೇಲೆ ಎಲ್ಲ ನಾನೇ ಮಾಡಬೇಕು ನಾಳೆಯಿಂದ. ಎಲ್ಲ ಯಾವಾಗ ಮಾಡಲಿ ಅಯ್ಯಮ್ಮ. ಮತ್ತು ಸ್ಕೂಲಿಗೆ ಬೇರೆ ಹೋಗಬೇಕು ಇನ್ಮೇಲೆ. ಮತ್ತೆ ಈಗ 4 ದಿನ ಲೇಟ್ ಮಾಡಿದ್ದು ಎದ್ದು ಲೇಟ್ ಮಾಡಿ ಎದ್ರೆ ಏನು ಮಾಡಲಿ? ಸ್ಕೂಲ್ಗೆ ಹೋಗ್ದಂಗೆ ಆಗ್ತೈತಿ. ಅದಕ್ಕೆ ಜಲ್ದಿ ಎದ್ದು ಸ್ಕೂಲಿಗೆ ಹೋಗ್ಬೇಕು. ಮೊನ್ನೆ ನೋಡಿದ್ರೆ ಜಾಸ್ತಿ ಅನ್ನ ಮಾಡಿದಾರಂತ ಹೇಳಿ ಉಳ್ದತ್ತಂತೆ ನಂಗೆ ಅತ್ತೆಮ್ಮ ಹಳಸಿದ ಅನ್ನ ಕೊಟ್ಬಿಟ್ಲು. ಅದಕ್ಕೆ ಇನ್ಮೇಲಾದರೂ ನಾನು ಅನ್ನ ಎಷ್ಟು ಬೇಕೋ ಅಷ್ಟೇ ಕೇಳಿ ಮಾಡಿ ಇಡಬೇಕು. ಇಲ್ಲ ಅಂದ್ರೆ ಅತ್ತೆಮ್ಮ ನಂಗೆ ಹಳಸಿರೋದು ವಾಸನೆ ಬರೋ ಅನ್ನನ ಕೊಟ್ಬಿಡ್ತಾಳೆ ಮತ್ತು. ಅಮ್ಮ, ನನಗೆ ಯಾಕೋ ತುಂಬ ಬೇಜಾರಾಗ್ತಾ ಇದೆ ಅಮ್ಮ. ಅಮ್ಮ ಎಲ್ಲಿದೆಯಾ? ಬಾ ಅಮ್ಮ. ಅಮ್ಮ ಎಲ್ಲಿದೆಯಾ? ಬಾ ಅಮ್ಮ, ನಿನ್ ಜೊತೆ ಮಾತಾಡಬೇಕು ಅಂತ ಅನಿಸ್ತಾ ಇದೆ ಅಮ್ಮ. ಯಾಕೆ ಪ್ರೀತಿ, ಏನಾಯ್ತು? ಯಾಕೆ ಅಳ್ತಾ ಇದೆಯಾ ಮಗಳೇ? ಯಾಕೆ ಬೇಜಾರು? ಅಮ್ಮ, ನಂಗ ನೀನ್ ಬೇಕು ಅಂತ ಅನಿಸ್ತಾ ಇದೆ ಅಮ್ಮ. ನೀನು ಅಪ್ಪ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರಿ ನಮ್ಮನ್ನ, ತುಂಬಾ ಚೆನ್ನಾಗಿ ನೋಡ್ಕೋತಿದ್ರಿ. ಯಾಕೋ ಇವತ್ತು ಗೊತ್ತಿಲ್ಲ ಅಮ್ಮ, ನೀನು ಅಪ್ಪ ತುಂಬಾನೇ ನೆನಪಾಗ್ತಾ ಇದ್ದೀರಾ. ನನಗೆ ತುಂಬಾ ಅಳು ಬರ್ತಾ ಇದೆ ಅಮ್ಮ. ನಿನ್ನನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ ಅಮ್ಮ ನಾನು. ನೀನೇ ಎಲ್ಲ ಎಷ್ಟು ಕೆಲಸ ಮಾಡ್ತಿದ್ದೆ, ನಾನು ಒಂದಿನ ನಿನ್ಗೆ ಹೆಲ್ಪ್ ಮಾಡಿಲ್ಲ. ಆದ್ರೆ ಈಗೆಲ್ಲ ನಾನೇ ಒಬ್ಳೇ ಮಾಡಬೇಕು ಅಮ್ಮ. ನನಗೆ ಮಾಡೋಕೆ ಆಗ್ತಾ ಇಲ್ಲ ಅಮ್ಮ. ಅದಕ್ಕೆ ನನಗೆ ಅಳು ಬರಾಕತೈತಿ ಅಮ್ಮ. ಅಯ್ಯೋ ಮಗಳೇ, ಅಳಬೇಡ ಸರಿನಾ? ನಿನಗೆ ನಾನು ಸಹಾಯ ಮಾಡ್ತೀನಿ. ನೀನೇನೇ ಕೆಲಸ ಮಾಡಕತ್ರು ನಾನು ಹೆಲ್ಪ್ ಮಾಡ್ತೀನಿ. ನಿಮ್ಮ ಗಿರ್ಜಾ ಅತ್ತಿ ಹೋದ್ಮೇಲೆ ನಾನು ನಿಂಗೆ ಸಹಾಯ ಮಾಡ್ತೀನಿ ಸರಿನಾ? ಅವ್ರು ನಿನ್ನ ಚೆನ್ನಾಗಿ ನೋಡ್ಕೊಳತ್ರಂತ ನಾನು ನಿನ್ನ ಕಣ್ಮುಂದೆ ಬಂದಿರಲಿಲ್ಲ. ಇವಾಗ ಅವ್ರು ಹೋಗ್ತಾರಂದ್ಮೇಲೆ ಮತ್ತೆ ನಾನಲ್ಲ ನೀನು ನೋಡ್ಕೋಬೇಕು. ಪಾಪ ನಿನ್ನ ಮೊನ್ನೆ ಅವರು ತೊಡೆ ಮೇಲೆ ಮಲಗಿಸ್ಕೊಂಡು ರಾತ್ರಿ 2 ಗಂಟೆವರೆಗೂ ಹಾಗೆ ಕುಂತಿದ್ರು ಗೊತ್ತು, ನಾನೇ ನೋಡಿದ್ದೀನಿ. ಆದರೂ ಅಂತ ಅತ್ತಿ ಸಿಗಕ್ಕ ಪುಣ್ಯ ಮಾಡಿದಾರೆ ನಿನಗೆ. ಆದ್ರೆ ನಿಮ್ಮ ಅತ್ತೆಮ್ಮ ನೋಡು, ಹೋಗಿ ನಿನಗೆ ಹಳಸಿತನ ಕೊಟ್ಲು. ಅದನ್ನ ತಡಿಬೇಕಂತ ಬರುವಷ್ಟೊತ್ತಿಗೆ ಏನೋ ಆಗೋಯ್ತು. ಅದಕ್ಕೆ ನನಗೆ ತಡಿಯೋಕೆ ಆಗಲಿಲ್ಲ ಮಗಳ. ನಾನು ಎಲ್ಲಿ ಹೋಗಿದ್ನೋ ಏನೋ ಗೊತ್ತಿಲ್ಲ. ನಿನ್ನ ಹಳಸಿತನ ತಿನ್ನೋಂಗಾತು. ಪಾಪ ನಿನಗಷ್ಟು ತ್ರಾಸಾಗೋದನ್ನ ನೋಡಿ ನಂಗೆ ಭಾಳ ಸಂಕಟ ಆಗಿತ್ತು ಮಗಳೇ. ಅದನ್ನ ಹೆಂಗೋ ಮಾಡಿ ತಡಿಬೇಕು ಅಂದ್ರೆ ಅದನ್ನ ತಡೆಯೋಕೆ ಆಗಲಿಲ್ಲ. ಯಾಕೋ ಏನೋ ಗೊತ್ತಿಲ್ಲ ಮಗಳೇ.
ಪರವಾಗಿರ್ಲಿ ಬಿಡು ಅಮ್ಮ, ಏನು ಮಾಡೋಕ್ಕಾಗತ್ತೆ? ನನ್ನ ಹಣೆ ಬರದಲ್ಲಿ ಹಳಸಿತನ ತಿನ್ಬೇಕು ಅಂತ ಇತ್ತು ಏನೋ, ಅದಕ್ಕೆ ತಿಂದೆ. ಆ ದೇವರು ನನಗೆ ಶಿವಪ್ಪ ಬಂದು ಹಾವು ಕಚ್ಚಿದ. ಆ ಅತ್ತೆ ಅಮ್ಮ ನೋಡಿದ್ರೆ ಹಳಸಿದನ್ನ ಕೊಟ್ಲು. ಯಾಕೋ ಆ ದೇವ್ರಿಗೆ ನನ್ನ ಮೇಲೆ ಕೋಪ ಅಂತ ಅನ್ಸುತ್ತೆ. ಏನು ಮಾಡಲಿ ಅಮ್ಮ ನಾನು? ನನಗೆ ನಿನ್ನನ್ನು ಗಟ್ಟಿಯಾಗಿ ಅಪ್ಕೊಂಡು ಅಳ್ಬೇಕು ಅಂತ ಅನಿಸ್ತಿದೆ, ಆದರೆ ಆ ದೇವರು ಅದನ್ನು ಕೂಡ ಮಾಡಿಲ್ಲ. ಚಿಂತೆ ಮಾಡಬೇಡ ಮಗಳೇ, ಇನ್ನೊಂದು ಸ್ವಲ್ಪ ದಿನ ಆಮೇಲೆ ನೀನು ಅಪ್ಕೊಂಡು ಅಳೋದು, ಅಪ್ಕೊಂಡು ಮುತ್ತಾಡೋಷ್ಟು ದೇವರು ನನಗೆ ಶಕ್ತಿ ಕೊಡ್ತಾನೆ, ಸರಿನಾ? ಸರಿ ಅಮ್ಮ.